Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ವಾಸ್ತವ ಸುದ್ದಿಯ ಪ್ರತೀಕ. ಅಮರಜ್ಯೋತಿ ವಿದ್ಯಾಸಂಸ್ಥೆ ಗಡಿಭಾಗದ ಕನಸುಗಳಿಗೆ ಬೆಳಕಾದ 25 ವರ್ಷದ ಪಯಣ.
ಅಮರ ಜ್ಯೋತಿ ಕನಸುಗಳ ತಾಳದೊಂದಿಗೆ ಮಣ್ಣಲೆ ತೋಗಲ್ ಹೊತ್ತ ಗಡಿಭಾಗದ ಗಾಳಿ
ನಮ್ಮ ಕನಸುಗಳಿಗೆ ನೀಡಿತು ನವ ಬೆಳಕು ತಾಳಿ.
ಅಮರ ಜ್ಯೋತಿ ಹೆಸರು ಹೊಳೆಯುತ್ತಿದೆ ದಾರಿ.
ಶಿಕ್ಷಣದ ದೀಪವಾಗಿ ನಿಂತಿದೆ ನಮ್ಮ ಹಳ್ಳಿ.
ನರ್ಸರಿಯಿಂದ ಕಾಲೇಜು ತಲುಪಿ ನಮಗೆ ನೀಡಿತು ಜ್ಞಾನ ಹೊಳೆದು.
ಶಿಸ್ತು ಮೌಲ್ಯ ಪ್ರೀತಿ ತುಂಬಿ ಬಾಳ ಹಾದಿ ತೋರಿಸಿತು ಮೃದುವಾಗಿ.
ಓ ಅಮರ ಜ್ಯೋತಿ, ನಮ್ಮ ಹೃದಯದ ಜ್ಯೋತಿ, ನಮ್ಮ ಕನಸುಗಳ
ಬೆಳಕು ನೀನೇ.
ಓ ಅಮರ ಜ್ಯೋತಿ, ನಿನ್ನ ಬೆಳಕಿನಲ್ಲಿ ನಾವು ಭವಿಷ್ಯದ ನಕ್ಷತ್ರಗಳಾಗುವೆವು.
ಮುಳಬಾಗಿಲಿನ ಗಡಿಭಾಗದ ಆ ಮಣ್ಣಿನಲ್ಲಿ ವಿದ್ಯೆಯ ಬೆಳಕು ತಲುಪುವುದು ಒಂದು ಕಾಲದಲ್ಲಿ ಕನಸೇ ಆಗಿತ್ತು. ಆ ಕನಸಿಗೆ ಬಣ್ಣ ತುಂಬಿದ್ದು ಅಮರಜ್ಯೋತಿ ವಿದ್ಯಾಸಂಸ್ಥೆ.
ನಿಖಿಲ್ ಸರ್ ಅವರು IPS ಅವರಿಗೆ ಇನ್ಸ್ಟಿಟ್ಯೂಷನ್ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಮೇಡಮ್ ಅವರು DSP, ಅವರು ಕೂಡ IPS ಅಧಿಕಾರಿ, ಅವ್ರಿಗೂ ಕೂಡ ಮೋನಿಶಾ ಮೇಡಮ್ ಅಂತ ಅವರಿಗೆ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆಯೇ ಬೆಂಗಳೂರು ನಾರ್ತ್ ವಿಶ್ವವಿದ್ಯಾಲಯ
ಇಂದಿಗೆ 25 ವರ್ಷಗಳ ಅಡಿಗಲ್ಲು ಪೂರೈಸಿ ಸಾವಿರಾರು ವಿದ್ಯಾರ್ಥಿಗಳ ಜೀವನಕ್ಕೆ ಹೊಸ ದಾರಿ ತೋರಿಸಿರುವ ಈ ಸಂಸ್ಥೆ ನಿಜಕ್ಕೂ ಅಮರಜ್ಯೋತಿಯಂತೆಯೇ ಹೊಳೆಯುತ್ತಿದೆ.
ನಮ್ಮ ಕರ್ತವ್ಯ. ಆ ಜ್ಞಾನ ಏನಿದೆ ಅದು ದೇಶವನ್ನ ಆಳುತ್ತೆ. ಅದಕ್ಕೆ ಇವತ್ತು ನಮಗೆ ಇನ್ಸ್ಪಿರೇಷನ್ ಅಂದ್ರೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ KOLAR
ನಮಗೆ ಗೊತ್ತಿದೆ. ಯಾಕೆಂತಂದ್ರೆ ನಮ್ಮ ಜಿಲ್ಲಾಧಿಕಾರಿಗಳಿಗೆ, ರಕ್ಷಣಾಧಿಕಾರಿಗಳಿಗೆ 24 ಗಂಟೆ ಕೂಡ ಕೆಲಸ ಇರುತ್ತೆ. ಅಂಥದ್ರಲ್ಲಿ ನಮ್ಮ ಕರೆಗೆ ಹೋಗ್ಬಿಟ್ಟು ಅವ್ರು ಇಲ್ಲಿ ಬಂದಿದ್ದಾರೆ ಅಂದ್ರೆ ನಾವು ನಿಜಕ್ಕೂ ಕೂಡ ಅವರಿಗೆ ಅಭಾರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಮ್ಮ ಗುರುಗಳ ಮಾತು ಬದುಕಿನ ಮಂತ್ರ, ಪೋಷಕರ ನಂಬಿಕೆ ಶಕ್ತಿ ನಮ್ಮ ಕೇಂದ್ರ.
ನಾಗರಾಜ್ ಅಶೋಕ್ ಅವರ ತ್ಯಾಗದ ದಾರಿ ಮೆರೆತಿದೆ ಇಂದು ಹೂವಿನ ಹಾರಾಗಿ.
ಇಂದು ನಶಾಮುಕ್ತ ಕನಸಿನ ಘೋಷ,
ಯುವ ಹೃದಯದ ಬದಲಾವಣೆಯ ಸ್ಪರ್ಶ.
ಪುನೀತ ಪ್ರಯಾಣದ 25 ವರ್ಷ.
ಇನ್ನು ಶತಮಾನ ಕನಸು ನಮ್ಮಲ್ಲಿ ಹರಸ. ಅಮರಜ್ಯೋತಿ, ನಮ್ಮ ಹೃದಯದ ಜ್ಯೋತಿ, ನಮ್ಮ ಕನಸುಗಳ
ಬೆಳಕು ನೀನೇ.
ಓ ಅಮರಜ್ಯೋತಿ, ನಿನ್ನ ಬೆಳಕಿನಲ್ಲಿ ನಾವು ಭವಿಷ್ಯದ ನಕ್ಷತ್ರಗಳಾಗುವೆವು.
ಹಳ್ಳಿಯ ಮಣ್ಣಿನ ಸುಗಂಧ ಹೊತ್ತ ಮಕ್ಕಳಿಗೆ ಕೇವಲ ಪಾಠ ಪುಸ್ತಕದ ಅಕ್ಷರಗಳಲ್ಲ, ಬದುಕಿನ ಪಾಠವನ್ನು ಕಲಿಸಿದ ಶಿಕ್ಷಕರು, ಸ್ವಪ್ನಗಳನ್ನು ಕಾಗದದ ಮೇಲೆ ಮಾತ್ರವಲ್ಲ ವಾಸ್ತವದಲ್ಲೂ ಮೂಡಿಸಿದ ಸಂಸ್ಥಾಪಕರು ಮತ್ತು ನನ್ನ ಮಗನು ನನ್ನ ಮಗಳು ಬೆಳಗಲಿ ಎಂಬ ಪೋಷಕರ ನಂಬಿಕೆ, ಈ ಮೂರೂ ಶಕ್ತಿಗಳ ಸಂಗಮವೇ ಈ ಯಶಸ್ಸಿನ ಕತೆ.
ಈ ಸ್ಟೇಜ್ನಲ್ಲಿ ನಿಮಗೆ ಇಬ್ಬರು ಬಹಳ ದೊಡ್ಡ ಮಾಡೆಲ್ಗಳು ಸಿಗ್ತಾರೆ ನಿಮಗೆ. ಮಾಡೆಲ್ ಅಂದ್ರೆ ಸಿನಿಮಾ ಮಾಡೆಲ್ಗಳಲ್ಲ, ರೋಲ್ ಮಾಡೆಲ್. ಒಬ್ರು ನಿಖಿಲ್ ಅವರು ಈಗಾಗಲೇ ಮಾತಾಡಿದ್ರು. ಬಹಳ ಸಣ್ಣ ವಯಸ್ಸಿನಲ್ಲೇ ರಾಷ್ಟ್ರ ಮಟ್ಟದ ಪರೀಕ್ಷೆಯನ್ನ ಪಾಸ್ ಮಾಡಿ ಅವರ ತಂದೆ ತಾಯಿಯ ಕನಸಿಗೆ, ಅವರ ಕನಸಿನಂತೆ ತಾವು ಜೀವನದಲ್ಲಿ ಅಂದುಕೊಂಡಂತೆ IPS ಪರೀಕ್ಷೆಯನ್ನು ಪಾಸ್ ಮಾಡಿ ಇವತ್ತು ಕರ್ನಾಟಕ ರಾಜ್ಯದ ಕೆಲವೇ ಕೆಲವು ಹೃದಯವಂತ ಮತ್ತು ದಕ್ಷ ಪೊಲೀಸ್ ಅಧಿಕಾರಿಗಳ ಪೈಕಿ ನಿಖಿಲ್ ಅವರು ಕೂಡ ಒಬ್ಬರಾಗಿದ್ದಾರೆ. ಅವರು ನಿಮಗೆ ಬಹಳ ದೊಡ್ಡ ಸ್ಫೂರ್ತಿದಾಯಕ ವ್ಯಕ್ತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇನ್ನೊಬ್ಬರು ಪಕ್ಕದಲ್ಲಿ ನಿಮಗೆ ಅವರು ಸಣ್ಣದಾಗಿ ಕೂತಿದ್ದಾರೆ ಅಲ್ಲಿ, ನಿಮ್ಗೆ ಗೊತ್ತಾಗುತ್ತೆ. ಅವರು ನಿಮ್ಮ ಮುಳಬಾಗಿಲು ಬಂದಿರತಕ್ಕಂಥ ಇನ್ನೊಬ್ಬ ಹೊಸ IPS ಅಧಿಕಾರಿ ಮುನೀಶಾ. ಮುನೀಶಾ ಅವರು ಎಲ್ಲಿಯವರು ಗೊತ್ತಾ? ಅವರು ಈ ಊರಿನವರಲ್ಲ, ಈ ಜಿಲ್ಲೆಯವರು ಅಲ್ಲ, ಈ ರಾಜ್ಯದವರು ಅಲ್ಲ, ಅವರು ಹರಿಯಾಣದವರು, ದೆಹಲಿಯ ಪಕ್ಕದ ಹರಿಯಾಣದವರು. ಸಣ್ಣ ವಯಸ್ಸಿನಲ್ಲೇ IPS exam pass ಮಾಡಿ, IPS ಮಾಡಿ ಕರ್ನಾಟಕಕ್ಕೆ ಸೆಲೆಕ್ಷನ್ ಆಗಿ ಈಗ ನಮ್ಮ ಜಿಲ್ಲೆಯ ಈ ಮುಳಬಾಗಿಲಿಗೆ ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಆಗಿ ಇಂಡಿಪೆಂಡೆಂಟ್ ಆಗಿ ಕಾರ್ಯನಿರ್ವಹಿಸಕ್ಕೆ ಬಂದಿದ್ದಾರೆ. ಒಂದು ವರ್ಷ ನಿಮ್ಮ ತಾಲೂಕಿನಲ್ಲಿರ್ತಾರೆ. ಅವರು ಮಾಡಿರ್ತಕ್ಕಂಥ ಸಾಧನೆಯು ಕೂಡ ನಿಮಗೆ ಬಹಳ ದೊಡ್ಡ ಸ್ಫೂರ್ತಿ ಆಗಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ವಿದ್ಯಾರ್ಥಿಗಳ ಜೊತೆ ಕಳೆಯುವ ಪ್ರತಿಯೊಂದು ಸಮಯವೂ ಕೂಡ ಬಹಳ ಶ್ರೇಷ್ಠವಾದದ್ದು ಅಂತ ನಾನು ಹೇಳಿದೆ. ನಾನು ಇಲ್ಲೇ ಕೂತ್ಕೊಂಡು ಯೋಚನೆ ಮಾಡಿ.
ಇಲ್ಲಿ ವಿದ್ಯಾಭ್ಯಾಸ ಪಡೆದ ಅನೇಕರು ಈಗ ವೈದ್ಯರು, ಇಂಜಿನಿಯರ್ಗಳು, ಶಿಕ್ಷಕರು, ಸೈನಿಕರು, ಸಮಾಜ ಸೇವಕರು. ಅವರ ಯಶಸ್ಸಿನ ಹಿಂದೆ ಒಂದೇ ಮೂಲ: ಅಮರಜ್ಯೋತಿ ವಿದ್ಯಾಸಂಸ್ಥೆಯ ಮೌಲ್ಯಾಧಾರಿತ ಗುಣಮಟ್ಟದ ಶಿಕ್ಷಣ. ಇದು ಕೇವಲ ಒಂದು ಶಾಲೆಯ ಕಥೆಯಲ್ಲ, ಇದು ಒಂದು ಪ್ರದೇಶದ ಭವಿಷ್ಯ ಬದಲಿಸಿದ ಕ್ರಾಂತಿಯ ಕತೆ. ಅಮರಜ್ಯೋತಿ ಗಡಿಭಾಗದ ಕನಸುಗಳಿಗೆ ದಾರಿ ತೋರಿಸಿದ ಬೆಳಕಿನ ದೀಪ. ಮುಳಬಾಗಿಲು ನಗರದ ಕಳೆದ 25 ವರ್ಷಗಳಿಂದ ಗಡಿಭಾಗದ ಸಾವಿರಾರು ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡಿ ಶಿಸ್ತುಬದ್ಧ ಹಾಗೂ ಜ್ಞಾನ ಸಂಪನ್ನ ಪ್ರಜೆಗಳಾಗಿ ರೂಪಿಸುತ್ತಿರುವ ಅಮರಜ್ಯೋತಿ ವಿದ್ಯಾಸಂಸ್ಥೆ ಇಂದು ಮತ್ತೊಂದು ಹೆಜ್ಜೆ ಮುಂದಿಟ್ಟಿದೆ.
ಅಮರ ಜ್ಯೋತಿ,
ನಮ್ಮ ಹೃದಯದ ಜ್ಯೋತಿ, ನಮ್ಮ ಕನಸುಗಳ ಬೆಳಕು ನೀನೇ. ಓ ಅಮರ ಜ್ಯೋತಿ, ನಿನ್ನ ಬೆಳಕಿನಲ್ಲಿ ನಾವು ಭವಿಷ್ಯದ ನಕ್ಷತ್ರಗಳಾಗುವೆವು.
ಓ ಅಮರ ಜ್ಯೋತಿ,
ನಮ್ಮ ಹೃದಯದ ಜ್ಯೋತಿ, ನಮ್ಮ ಕನಸುಗಳ ಬೆಳಕು ನೀನೇ. ಓ ಅಮರ ಜ್ಯೋತಿ, ನಿನ್ನ ಬೆಳಕಿನಲ್ಲಿ ನಾವು ಭವಿಷ್ಯದ ನಕ್ಷತ್ರಗಳಾಗುವೆವು.
ನರ್ಸರಿಯಿಂದ ಕಾಲೇಜು ಮಟ್ಟದವರೆಗೆ ಶಿಕ್ಷಣ ನೀಡುತ್ತಿರುವ ಈ ಸಂಸ್ಥೆಯ ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜ್ ಹಾಗೂ ಕಾರ್ಯದರ್ಶಿ ಆರ್ ಅಶೋಕ್ ಕುಮಾರ್ ಅವರ ತ್ಯಾಗ ತಪಸ್ಸಿನಿಂದ ಬೆಳಗುತ್ತಿದೆ. ಇಂದು ಸಂಸ್ಥೆಯ ಆವರಣದಲ್ಲಿ ಪ್ರಥಮ ಪಿಯುಸಿ ಹಾಗೂ ಪ್ರಥಮ ಪದವಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಜೊತೆಗೆ ನಶಾಮುಕ್ತ ಭಾರತ ಅಭಿಯಾನ ಉದ್ಘಾಟನೆ ನಡೆಯಿತು. ಕಾರ್ಯಕ್ರಮಕ್ಕೆ KOLAR ಜಿಲ್ಲೆಯ ಜಿಲ್ಲಾಧಿಕಾರಿ ಡಾಕ್ಟರ್ ಎಂಆರ್ ರವಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಸ್ಪಿ ನಿಖಿಲ್ ಹಾಜರಾಗಿ ವಿದ್ಯಾರ್ಥಿಗಳಿಗೆ ಹಿತವಚನ ನೀಡಿದರು. ಜಿಲ್ಲಾಧಿಕಾರಿ ಡಾಕ್ಟರ್ ರವಿ ಮಾತನಾಡಿ, ವಿದ್ಯಾರ್ಥಿ ಜೀವನ ಶ್ರೇಷ್ಠವಾದದ್ದು. ಗುರಿ ಇಟ್ಟು ಶಿಸ್ತಿನಿಂದ ಓದಿದರೆ ಭವಿಷ್ಯ ದೀಪ್ತವಾಗುತ್ತದೆ. ವಿದ್ಯಾವಂತರ ಸಂಖ್ಯೆ ಹೆಚ್ಚಾದರೂ ವಿಚಾರವಂತರ ಹಾಗೂ ಹೃದಯವಂತರ ಸಂಖ್ಯೆ ಕಡಿಮೆಯಾಗುತ್ತಿರುವುದು ಕಳವಳಕಾರಿ. ಓದಿನ ಜೊತೆಗೆ ಸಂಸ್ಕಾರ, ಉತ್ತಮ ವ್ಯಕ್ತಿತ್ವ ಯಶಸ್ಸಿಗೆ ಮಂತ್ರ ಎಂದು ಹಿತೋಪದೇಶ ನೀಡಿದರು. ಜಿಲ್ಲಾ ಎಸ್ಪಿ ನಿಖಿಲ್ ಎಚ್ಚರಿಸಿ, ಮಾದಕ ವಸ್ತುಗಳ ಚಟದಿಂದ ವಿದ್ಯಾರ್ಥಿ ಜೀವನ ಹಾಳಾಗುತ್ತಿದೆ. ಧೂಮಪಾನ, ಮದ್ಯಪಾನ, ಗಾಂಜಾ, ಹೆರಾಯಿನ್ ಮೊದಲಾದ ವಸ್ತುಗಳಿಂದ ದೂರವಿರಿ, ನಿಜವಾದ ಸತ್ಪ್ರಜೆಯಾಗಿರಿ ಎಂದು ಕರೆ ನೀಡಿದರು.
ಕಾರ್ಯಕ್ರಮದಲ್ಲಿ ದ್ವಿತೀಯ ಪಿಯುಸಿ ಹಾಗೂ ಪದವಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ಟಾಪರ್ ವಿದ್ಯಾರ್ಥಿಗಳಿಗೆ ಸನ್ಮಾನ ನಡೆಯಿತು. ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದ್ದೂರಿಯಾಗಿ ಜರುಗಿದವು. ನಶಮುಕ್ತ ಭಾರತ ಪ್ರತಿಜ್ಞಾವಿಧಿ ಎಲ್ಲ ವಿದ್ಯಾರ್ಥಿಗಳಿಂದ ಸ್ವೀಕರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಡಾಕ್ಟರ್ ಎನ್ ಲೋಕನಾಥ್, ಜಿ ಸತ್ಯಮಯ್ಯ, ಜಗದೀಶ್ ಬಾಬು, ಮುಖ್ಯ ಶಿಕ್ಷಕರಾದ ಚಂಗಾರೆಡ್ಡಿ, ಮುನಿನಾರಾಯಣ, ಡಾಕ್ಟರ್ ಅರಿವು ಶಿವಪ್ಪ ಸೇರಿದಂತೆ ಬೋಧಕ ಬೋಧಕೇತರ ಸಿಬ್ಬಂದಿ ಹಾಜರಿದ್ದರು. MOODALAKIRANA ಸುದ್ದಿವಾಹಿನಿ ನಿಮ್ಮೊಂದಿಗೆ ನಿತ್ಯವೂ. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
ರಿಪೀಟ್ ಮಾಡಬೇಕಾಗ್ತದೆ. ಪ್ರತಿಜ್ಞಾವಿಧಿ. ಈ ದೇಶದ ಪ್ರಜ್ಞಾವಂತ ಪ್ರಜೆಗಳಾದ ನಾವು ನಮ್ಮ ಸುತ್ತಮುತ್ತಲ ಪರಿಸರದ ಶಾಲಾ, ಕಾಲೇಜು, ಸರ್ಕಾರಿ ಕಚೇರಿ, ಉತ್ಪಾದನೆ ಇತ್ಯಾದಿಗಳನ್ನು ಮಾಡುವುದು ಅಪರಾಧವಾಗಿದ್ದು, ಇದಕ್ಕೆ ನಾವು ಪ್ರೋತ್ಸಾಹಿಸುವುದಿಲ್ಲವೆಂದು, ಇದಕ್ಕೆ ನಾವು ಸ್ವತಃ ಒಳಗಾಗದೆ ಈ ದೇಶವನ್ನು ಮಾದಕ ದ್ರವ್ಯ ಮುಕ್ತ, ನಶೆ ಮುಕ್ತ ದೇಶ ಕಂಕಣಬದ್ಧರೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ.
ಅಮರ ಜ್ಯೋತಿ ಬೆಳಗಿದೆ ಗಡಿಭಾಗದ ಕನಸುಗಳಲ್ಲಿ, ವಿದ್ಯೆಯ ಹೊಳೆ ಹರಿದಿದೆ ಮಣ್ಣಿನ ಹೃದಯಗಳಲ್ಲಿ. ಒಮ್ಮೆ ಕನಸಾಗಿತ್ತ ಬೆಳಕು ಇಂದು ಹೃದಯದ ಜ್ಯೋತಿ, ಮಣ್ಣಿನ ಸುಗಂಧ ಹೊತ್ತ ಮಕ್ಕಳಿಗೆ ಜ್ಞಾನೊಂದು ಪವಿತ್ರ ಮೋತಿ. ಪಾಠವಷ್ಟೇ ಅಲ್ಲ, ಬದುಕಿನ ದಾರಿ ತೋರಿಸಿದ ಗುರುಗಳ ಪ್ರೀತಿ. ಅಮರ ಜ್ಯೋತಿ ಬೆಳಗಿದೆ ಗಡಿಭಾಗದ ಕನಸುಗಳಲ್ಲಿ, ವಿದ್ಯೆಯ ಹೊಳೆ ಹರಿದಿದೆ ಮಣ್ಣಿನ ಹೃದಯಗಳಲ್ಲಿ. ಕಾಗದದ ಮೇಲೆ ಮಾತ್ರವಲ್ಲ ಕನಸು ಕಟ್ಟಿದ ಕೈಗಳು, ಹಗಲಿರುಳು ಶ್ರಮಿಸಿದ ಸಂಸ್ಥಾಪಕರ ಮಂತ್ರಗಳು, ಸಾವಿರಾರು ಹೃದಯಗಳಿಗೆ ಹೊಸ ಬದುಕಿನ ಹೊಳಪುಗಳು. ಅಮರ ಜ್ಯೋತಿ ಬೆಳಗಿದೆ ಗಡಿಭಾಗದ ಕನಸುಗಳಲ್ಲಿ, ವಿದ್ಯೆಯ ಹೊಳೆ ಹರಿದಿದೆ ಮಣ್ಣಿನ ಹೃದಯಗಳಲ್ಲಿ.